Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಈಗಾಗಲೇ ನಿಮಗೆ ಗುರು ಪುಷ್ಯಾಮೃತ ಯೋಗದ ಬಗ್ಗೆ ನಾನು ಸಾಕಷ್ಟು ಮಾಹಿತಿಗಳು ಕೊಟ್ಟಿದ್ದೇನೆ. ಇವತ್ತು ಕೂಡ ನಿಮಗೆ ಒಂದು ಒಂದು ಚಿಕ್ಕ ಪುಟ್ಟ ಪರಿಹಾರಗಳನ್ನು ಹಾಗೆ ಒಂದು ವಿಶೇಷವಾದ ಬೃಹಸ್ಪತಿ ಮಂತ್ರವನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೇನೆ. ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ನಮಗೆ ಪುಷ್ಯ ನಕ್ಷತ್ರ ಪ್ರಾರಂಭವಾಗುವಂಥದ್ದು ಇಪ್ಪತ್ತೊಂದನೇ ತಾರೀಕು ಬುಧವಾರ ಮಧ್ಯಾಹ್ನ ಎರಡು ಗಂಟೆ ಹದಿನೆಂಟು ನಿಮಿಷಕ್ಕೆ ಪ್ರಾರಂಭವಾದರೆ ಇಪ್ಪತ್ತೆರಡನೇ ತಾರೀಕು ಗುರುವಾರ ಸಾಯಂಕಾಲ ನಾಲ್ಕು ಗಂಟೆ ನಲವತ್ತ ಮೂರು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ನಮಗೆ ಶುಭ ಸಮಯ ಅಂತ ಬಂದಾಗ ಗುರುವಾರ ಬೆಳಿಗ್ಗೆ ಆರು ಗಂಟೆ ನಲವತ್ತೈದು ನಿಮಿಷಕ್ಕೆ ಪ್ರಾರಂಭವಾಗಿ ಸಾಯಂಕಾಲ ನಾಲ್ಕು ಗಂಟೆ ನಲವತ್ತ ಮೂರು ನಿಮಿಷದವರೆಗೂ ನಮಗೆ ಸಮಯವಿರ್ತದೆ. ಆದರೆ ಅದರಲ್ಲಿ ರಾಹುಕಾಲ ಅಂತ ನಾವು ನೋಡೋದಾದರೆ ಒಂದೂವರೆಯಿಂದ ಮೂರು ಗಂಟೆವರೆಗೂ ಇರ್ತದೆ. ಆ ಒಂದು ಸಮಯವನ್ನು ತಪ್ಪಿಸಿ ನೀವು ಬೆಳಗ್ಗೆ ಆರು ಮುಕ್ಕಾಲಿಂದ ಅಂದರೆ ಆರು ಗಂಟೆ ನಲವತ್ತೈದು ನಿಮಿಷದಿಂದ ಸಾಯಂಕಾಲ ನಾಲ್ಕು ಗಂಟೆ ನಲವತ್ತ ಮೂರು ನಿಮಿಷದವರೆಗೂ ತುಂಬ ಶುಭ ಸಮಯವಿರುತ್ತದೆ. ಆ ಸಮಯದಲ್ಲಿ ನೀವೇನೆಲ್ಲ ತೆಗೆದುಕೋಬೇಕು ಅಂದ್ಕೊಂಡಿರ್ತೀರೋ ಅಮೂಲ್ಯ ವಸ್ತುಗಳನ್ನು ನೀವು ತೆಗೆದುಕೋಬೋದು. ಅಷ್ಟೇ ಅಲ್ಲದೆ ಚಿನ್ನ ಬೆಳ್ಳಿನೇ ತೆಗೆದುಕೋಬೇಕು ಹೋಗಿ ಅಂತ ಆ ಥರ ಏನಿರೋದಿಲ್ಲ. ಅದರ ಬದಲಿಗೆ ನೀವು ಉಪ್ಪು ಮತ್ತು ಅಕ್ಕಿಯನ್ನು ತೆಗೆದುಕೊಂಡು ಬನ್ನಿ. ತುಂಬಾನೇ ತುಂಬ ಅಂದರೆ ತುಂಬಾ ಶುಭ ಸಂಕೇತವಾಗಿರುವಂಥದ್ದು ಉಪ್ಪು ಮತ್ತು ಲ ಅಕ್ಕಿ. ಏನಪ್ಪ ಅಂತಂದರೆ ಅನ್ನಪೂರ್ಣೇಶ್ವರಿ ಅನುಗ್ರಹ ಮತ್ತು ಲಕ್ಷ್ಮಿ ಅನುಗ್ರಹ, ಇಬ್ಬರ ಅನುಗ್ರಹನೂ ಕೂಡ ನಮಗೆ ಸಿಗ್ತಾ ಹೋಗುತ್ತದೆ. ಒಂದು ಪಕ್ಷದಲ್ಲಿ ನೀವೀಗ ಮನೆ ಕಟ್ತಾ ಇದ್ದೀರಿ ಅಂತಂದರೆ ಬಾಗಿಲನ್ನು ಇಡುವಂಥದ್ದಾಗಿರ್ಬೋದು, ಹೊಸ್ತಿಲನ್ನು ಕೂರಿಸುವಂಥದ್ದಾಗಿರ್ಬೋದು, ಕೋರ್ಟ್ ಕಚೇರಿಯಲ್ಲಿ ನೀವು ಏನಾದರೂ ಒಂದು ನಿಮ್ಮ ಪರಿಹಾರ ಮಾಡಿಕೊಳ್ಳುವಂಥದ್ದಾಗಿರ್ಬೋದು, ಇಂಥವೆಲ್ಲವನ್ನು ಕೂಡ ನೀವು ಈ ಒಂದು ಸಮಯದಲ್ಲಿ ಮಾಡಿಕೊಳ್ಳೋದ್ರಿಂದ ನಿಮ್ಮ ಕಷ್ಟಗಳು ಬೇಗನೆ ಪರಿಹಾರವಾಗುತ್ತವೆ. ಅದರ ಜೊತೆಯಲ್ಲಿ ನೋಡಿ, ತುಂಬಾನೇ ವಿಶೇಷವಾಗಿ ತಿಳಿಸ್ಕೊಡ್ಬೇಕಾಗಿರುವಂಥದ್ದು, ಇವತ್ತು ಗುರುವಾರ ಆಗಿರೋದ್ರಿಂದ ನೀವು ಸಾಯಿ ಮಂದಿರಕ್ಕೆ, ಸಾಯಿಬಾಬಾ ಮಂದಿರಕ್ಕೆ ಮತ್ತು ಅದ್ರ ಜೊತೆಯಲ್ಲಿ ನೀವು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ಬರುವಂಥದ್ದು ತುಂಬಾನೇ ಒಳ್ಳೆಯ ಶುಭ ಫಲ ಕೊಡುವಂಥದ್ದು. ಅದರಲ್ಲೂ ಮುಖ್ಯವಾಗಿ ಒಂದು ಬಿಳಿಯ ಬಣ್ಣದ ವಸ್ತುಗಳು ತೆಗೆದುಕೊಳ್ಳೋದು ತುಂಬಾ ಶುಭ ಅಂತಾರೆ. ಅಂದ್ರೆ ಈಗಾಗಲೇ ನಾನು ನಿಮಗೆ ತಿಳಿಸ್ಕೊಟ್ಟಿರೋ ಹಾಗೆ ಉಪ್ಪು ಮತ್ತು ಅಕ್ಕಿಯನ್ನು ತೆಗೆದುಕೊಂಡು ಬರಬೇಕು. ಅದು ಯಾವ ಕಾರಣಕ್ಕೆ ಅಂತಂದ್ರೆ ಉಪ್ಪು ಲಕ್ಷ್ಮಿ ಅನುಗ್ರಹ ಪಡೆಯುವಂಥದ್ದು, ಜೊತೆಯಲ್ಲಿ ಅಕ್ಕಿ ಅಂತಂದ್ರೆ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, ಅನ್ನಪೂರ್ಣೇಶ್ವರಿ ಅನುಗ್ರಹ ಪಡೆಯೋದಕ್ಕೋಸ್ಕರ ನಾವು ಉಪ್ಪು ಮತ್ತು ಅಕ್ಕಿಯನ್ನು ಮನೆಗೆ ತೆಗೆದುಕೊಂಡು ಬಂದಿಟ್ಟು ನಾವು ಪೂಜೆ ಮಾಡೋದ್ರಿಂದ ನಮಗೆ ಸಕಲ ಸಂಪತ್ತು, ಸಮೃದ್ಧಿ, ಧಾನ್ಯ ಯಾವುದೇ ಕೂಡ ಕೊರತೆ ಆಗೋದಿಲ್ಲ. ಅದರ ಜೊತೆಲಿ ನೀವು ಅವತ್ತಿನ ದಿವಸ ಒಂದು ಅಕ್ಕಿ ಸಕ್ಕರೆಯನ್ನು ಕೂಡ ನೀವು ತೆಗೆದುಕೊಂಡು ಬರ್ಬೋದು. ಆಮೇಲೆ ಬಿಳಿ ಬಣ್ಣ ಅಂತ ಬಂದಾಗ ನಿಮಗೆ ಪ್ರತಿಯೊಬ್ಬರು ಕೂಡ ಗೊತ್ತಿರುವಂಥದ್ದು ಹಾಲು. ಹಾಲನ್ನು ಆದಷ್ಟು ಒಂದು ಯಾರಿಗಾದ್ರೂ ನೀವು ತೆಗೆದುಕೊಂಡೋಗಿ ಕೊಡೋದ್ರಿಂದ, ಅಂದರೆ ಈ ಒಂದು ಸಮಯದಲ್ಲಿ ಪುಟ್ಟ ಪುಟ್ಟ ಮಕ್ಕಳಿಗೆ ಆಗಿರ್ಬೋದು, ಏನೋ ನಿಮ್ಮ ದೇವಸ್ಥಾನದ ಬಳಿ ಸಿಕ್ಕೇ ಸಿಗ್ತಾರೆ ಅಂತಲೇ ನೀವು ತೆಗೆದುಕೊಂಡೋಗಿ ಕೊಡೋದ್ರಿಂದನೂ ಕೂಡ ನಿಮಗೆ ತುಂಬಾನೇ ಒಂದು ಶುಭ ಫಲ ಕೊಡುವಂಥದ್ದು. ಇದರಲ್ಲಿ ನೋಡಿ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಈ ಪುಷ್ಯ ನಕ್ಷತ್ರ ಭಾನುವಾರ ಅಥವಾ ಗುರುವಾರ ಬಂದ್ರೆ ತುಂಬಾನೇ ಮಂಗಳಕರವಾಗಿರುತ್ತದೆ. ಅವ ಬಣ್ಣದ ಬಟ್ಟೆಯನ್ನು ಹಾಕೋಬೇಕು ಅವತ್ತಿನ ದಿವಸ ಅಂತಂದ್ರೆ ಸೂರ್ಯನ ಅನುಗ್ರಹ ಪಡೆಯಲು ಮತ್ತು ಗುರುವಿನ ಅನುಗ್ರಹ ಪಡೆಯಲು ನಾವು ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸುವುದು ತುಂಬಾ ಸೂಕ್ತವಾದದ್ದು.
ಇದರ ಜೊತೆಲೆ ನೋಡಿ, ಈ ಒಂದು ವಿಶೇಷವಾದ ನಕ್ಷತ್ರದಲ್ಲಿ ನೀವು ಏನಾದ್ರೂ ಒಂದು ವಾಹನ ಖರೀದಿ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಖಂಡಿತ ನೀವು ಮಾಡ್ಬೋದು. ಯಾಕೆ ಅಂತಂದ್ರೆ ಇವತ್ತಿನ ದಿವಸ ನಾವು ಒಂದು ವಾಹನ ಖರೀದಿ ಮಾಡೋದ್ರಿಂದ ನಮಗೆ ಮುಂದೆ ಯಾವಾಗಾದ್ರೂ ಒಂದ್ಸರಿ ಆಗುವಂತ ಅಪಘಾತವಾಗುವಂತ ಸಾಧ್ಯತೆಗಳು ತುಂಬಾನೇ ಕಡಿಮೆ ಇರ್ತದೆ ಹೋಗ್ತದೆ. ನಿಮ್ಗೆಲ್ಲ ಪ್ರತಿಯೊಬ್ರು ಗೊತ್ತಿರ್ಬೋದು, ಕೆಲವೊಂದ್ಸರಿ ತುಂಬಾ ಜನ ವೆಹಿಕಲ್ಸ್ ಎಲ್ಲ ತೆಗೆದುಕೊಂಡಿರ್ತಾರೆ ಅಥವಾ ಸೈಕಲ್ಲೇ ತೆಗೆದುಕೊಂಡು ಬಂದಿರ್ತಾರೆ. ಪುಟ್ ಪುಟ್ ಮಕ್ಕಳಿಗೆ ಆ ಒಂದು ಸಮಯದಲ್ಲಿ ಪದೇ ಪದೇ ಬೀಳುವಂಥದ್ದು, ಅಪಘಾತಗಳಾಗುವಂಥದ್ದು, ಈ ರೀತಿಯ ತೊಂದರೆಗಳಾಗ್ತಾ ಇರುತ್ತೆ. ಆದ್ರಿಂದ ನೀವು ಒಂದ್ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ಕೋಬೇಕು ಅನ್ನೋದಾದ್ರೆ ಈ ಒಂದು ಪುಷ್ಯ ನಕ್ಷತ್ರದಲ್ಲಿ ನೀವು ಖರೀದಿ ಮಾಡ್ಬೋದು. ಆಮೇಲೆ ಮತ್ತೊಂದು ಮುಖ್ಯವಾಗಿ ಅಂತಂದ್ರೆ ನೋಡಿ, ವ್ಯಾಪಾರ ತುಂಬಾ ಜನಕ್ಕೆ ಅದು ಬಹುಮುಖ್ಯವಾದ ಒಂದು ವಿಷಯ. ಈಗ ವ್ಯಾಪಾರದಲ್ಲಿ ನಿಮ್ಗೆ ಅಭಿವೃದ್ಧಿ ಆಗ್ಬೇಕು, ಚೆನ್ನಾಗಾಗ್ಬೇಕು ಅನ್ನೋದಾದ್ರೆ ನೀವು ಅವತ್ತಿನ ದಿವಸ ಈಗ ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಲೆಕ್ಕಪತ್ರ ಪುಸ್ತಕವನ್ನು ನೀವು ಮನೆಗೆ ತೆಗೆದುಕೊಂಡು ಬಂದು ಆ ಒಂದು ದೇವರ ಮುಂದೆ ಇಟ್ಟು ನಮಸ್ಕಾರ ಮಾಡಿಕೊಂಡು ಸ್ವಲ್ಪ ಅಕ್ಷತೆ ಮತ್ತು ಹೂವನ್ನು ಇಟ್ಟು ನೀವು ಕೇಳ್ಕೊಳ್ಳಿ, ನಮ್ಮ ವ್ಯಾಪಾರದಲ್ಲಿ ಚೆನ್ನಾಗಾಗ್ಲಿ ಅಂತ. ನಂತರದಲ್ಲಿ ನೀವು ಅದರೊಳಗೆ ನೀವು ಏನ್ ಬೇಕಾದ್ರೂ ನಿಮಗೆ ಅದು ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ನೀವು ಅದರಲ್ಲಿ ಬರಿತಾ ಹೋಗ್ಬೋದು. ಆ ರೀತಿಯಾಗಿ ಮಾಡೋದ್ರಿಂದನೂ ಕೂಡ ನಿಮಗೆ ಲಕ್ಷ್ಮಿ ಅನುಗ್ರಹ ಚೆನ್ನಾಗಿ ಸಿಗ್ತಾ ಹೋಗುತ್ತದೆ. ಆಮೇಲೆ ತುಂಬಾ ಜನಕ್ಕೆ ಷೇರು ಮಾರುಕಟ್ಟೆಯಲ್ಲಿ ತುಂಬಾ ಇಂಟ್ರೆಸ್ಟ್ ಇರುತ್ತೆ, ಅಂಥವ್ರು ಕೂಡ ಈ ಒಂದು ಸಮಯದಲ್ಲಿ ಹೂಡಿಕೆಯನ್ನು ಮಾಡ್ಬೋದು. ಆಮೇಲೆ ಮತ್ತೊಂದು ವಿಷಯ ಏನಪ್ಪಾ ಅಂತಂದ್ರೆ, ಯಾವಾಗ್ಲಾದ್ರೂ ಏನಾದ್ರೂ ಒಂದು ವಸ್ತುಗಳನ್ನ ಕಳ್ಕೊಂಡ್ಬಿಟ್ಟಿರ್ತೀರಿ, ಆ ಕಳೆದು ಹೋದ ವಸ್ತುಗಳನ್ನು ಪಡೆಯಲ್ಲ ಅವತ್ತಿನ ದಿವಸ ನೀವು ದೇವ್ರ ಹತ್ರ ಕೇಳ್ಕೊಳ್ಳಿ, ಖಂಡಿತ ನಿಮಗೆ ಅದರಿಂದ ಒಂದು ಸ್ವಲ್ಪ ಮಟ್ಟಿಗಾದ್ರೂ ನಿಮಗೆ ಒಂದು ವಸ್ತುಗಳು ಸಿಗ್ತಾ ಹೋಗ್ಬೋದು. ಹೀಗೆ ಒಂದು ಚಿಕ್ಕ ಪುಟ್ಟ ಪರಿಹಾರ ಮಾಡ್ಕೊಳ್ಳೋದ್ರಿಂದ, ಅಂದ್ರೆ ಈಗ ನೀವು ಚಿನ್ನ ಬೆಳ್ಳಿ ತೆಗೆದುಕೊಂಡು ಬಂದ್ರೆ ತುಂಬಾನೇ ಒಳ್ಳೇದು, ಮನೇಲಿ ಯಾವಾಗ್ಲೂ ಕೂಡ ಸಂಪತ್ತು, ಆರೋಗ್ಯ, ಯಶಸ್ಸು ಪಡಿತಾ ಹೋಗ್ತೀರಿ. ಆದ್ರೆ ಅದರ ಬದಲಿಗೆ ನೀವು ನಾನು ತಿಳಿಸ್ಕೊಡುವಂತ ಸಣ್ಣ ಪುಟ್ಟ ಪರಿಹಾರಗಳು, ಚಿಕ್ಕ ಚಿಕ್ಕ ವಸ್ತುಗಳನ್ನು ನೀವು ಮನೆಗೆ ತೆಗೆದುಕೊಂಡು ಬರೋದ್ರಿಂದನೂ ಕೂಡ ನಿಮಗೆ ತುಂಬಾ ಶುಭವಾಗ್ತಾ ಹೋಗುತ್ತದೆ. ಅವತ್ತಿನ ದಿವಸ ನೀವು ಕುಬೇರ ಯಂತ್ರ ತೆಗೆದುಕೊಂಡು ಬರ್ಬೋದು, ಲಕ್ಷ್ಮೀ ಯಂತ್ರ ತೆಗೆದುಕೊಂಡು ಬರ್ಬೋದು, ಕಾಮಾಕ್ಷಿ ದೀಪವನ್ನು ತೆಗೆದುಕೊಂಡು ಬರ್ಬೋದು. ಅಥವಾ ಯಾವುದೂ ಇಲ್ಲ ಅಂತಂದ್ರೆ ಪರವಾಗಿಲ್ಲ, ನೀವು ಎರಡು ಮಣ್ಣಿನ ದೀಪವನ್ನು ತೆಗೆದುಕೊಂಡು ಬಂದು ಅದಕ್ಕೆ ತುಪ್ಪವನ್ನು ಹಾಕಿ ದೀಪವನ್ನು ಹಚ್ಚಿ ಅವತ್ತಿನ ದಿವಸ ಸಂಜೆ ಸಮಯದಲ್ಲಿ ಹಚ್ಚಿ. ಈಗ ಗುರುವಾರ ಬೆಳಗ್ಗೆ ತೆಗೆದುಕೊಂಡು ಬನ್ನಿ, ಗುರುವಾರ ಸಂಜೆಯ ಸಮಯದಲ್ಲಿ ಲಕ್ಷ್ಮಿ ಬರುವಂತ ಸಮಯದಲ್ಲಿ ನೀವು ಆ ಒಂದು ಎರಡು ಆ ಒಂದು ಎರಡು ದೀಪಕ್ಕೆ ತುಪ್ಪವನ್ನು ಹಾಕಿ ದೀಪ ಹಚ್ಚೋದ್ರಿಂದನೂ ಕೂಡ ನಿಮ್ಗೆ ತುಂಬಾನೇ ಒಂದು ಶುಭ ಸಂಕೇತವಾಗಿರುತ್ತದೆ. ನಿಮ್ಗೆ ಎಲ್ಲಾ ರೀತಿಯಲ್ಲೂ ಒಳ್ಳೇದಾಗ್ತಾ ಹೋಗುತ್ತದೆ. ನೋಡಿ, ಅದೆಲ್ಲವನ್ನೂ ಕೂಡ ತೆಗೆದುಕೊಳ್ಳುವುದರ ಜೊತೆಲಿ ನಮಗೆ ದೇವರ ಆಶೀರ್ವಾದವು ಕೂಡ ಸಿಗ್ಬೇಕಾಗುತ್ತದೆ. ಹಾಗಾಗಿ ಈ ಒಂದು ಗುರು ಪುಷ್ಯಾಮೃತ ಯೋಗದಲ್ಲಿ ನಮಗೆ ರೂಪುಗೊಳ್ಳುತ್ತಿರುವಂತಹ ಸಮಯದಲ್ಲಿ ನಂಬಿಕೆಯಿಂದ, ಭಕ್ತಿಯಿಂದ ಒಂದು ಭಗವಾನ್ ಒಂದು ಬೃಹಸ್ಪತಿಯ ಬೀಜ ಮಂತ್ರವನ್ನು ಕೂಡ ನೀವು ಹೇಳ್ಕೊಳ್ಳೋದ್ರಿಂದ ನಿಮ್ಗೆ ಏನಪ್ಪಾ ಅಂತಂದ್ರೆ ಸಂಪತ್ತು ಅಭಿವೃದ್ಧಿ ಆಗ್ತಾ ಹೋಗುತ್ತದೆ. ಹಾಗೇನೆ ಒಂದು ಗುರುವಿನ ಆಶೀರ್ವಾದ ಕೂಡ ಸಿಗ್ತಾ ಹೋಗುತ್ತದೆ. ಈ ಒಂದು ಮಂತ್ರವನ್ನು ನೀವು ನೂರ ಎಂಟು ಬಾರಿ ಜಪಿಸ್ಬೇಕಾಗುತ್ತದೆ. ನಿಮ್ಮ ಮನೇಲಿ ತುಳಸಿ ಮಾಲೆ ಇತ್ತಂತಂದ್ರೆ ಒಳ್ಳೇದು, ಇಲ್ಲ ಅಂತಂದ್ರೆ ನೀವು ಹಾಗೇನೆ ಕುತ್ಕೊಂಡು ದೇವರ ಮುಂದೆ ಕೂತ್ಕೊಂಡು ನಮಸ್ಕಾರ ಮಾಡ್ಕೊಂಡು ನೂರ ಎಂಟು ಬಾರಿ ನೀವು ಜಪಿಸ್ಬೇಕಾಗತ್ತೆ. ಇಲ್ಲ ಅಂತಂದ್ರೆ ಕಡಲೆಕಾಳನ್ನು ತೆಗೆದುಕೊಳ್ಳಿ, ನೂರ ಎಂಟು ಕಡಲೆಕಾಳನ್ನು ತೆಗೆದುಕೊಂಡು ಅದರ ನೀವು ಒಂದೊಂದೇ ಕಡಲೆಕಾಳನ್ನು ಒಂದೊಂದು ಸರಿ ಮಂತ್ರ ಹೇಳ್ಕೊಂಡಾಗ್ಲೂ ಒಂದೊಂದು ಕಡಲೆಕಾಳನ್ನು ನೀವು ದೇವರ ಮುಂದೆ ಇಡ್ತಾ ಬನ್ನಿ. ಆ ರೀತಿಯಾಗೂ ಕೂಡ ನೀವು ಈ ಒಂದು ಬೃಹಸ್ಪತಿ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ಪುಷ್ಯ ನಕ್ಷತ್ರದ ಅಧಿಪತಿನೇ ನಮಗೆ ಬೃಹಸ್ಪತಿ ಆಗಿರೋದ್ರಿಂದ ನಮಗೆ ತುಂಬಾನೇ ಬೇಗನೆ ಒಂದು ಒಳ್ಳೆಯ ಶುಭ ಫಲ ಸಿಗ್ತಾ ಹೋಗುತ್ತದೆ. ಆ ಮಂತ್ರ ಈ ರೀತಿಯಾಗಿದೆ. ಇದನ್ನ ನಾನು ನಿಮ್ಗೆ ಡಿಸ್ಪ್ಲೇ ಮೇಲೆ ಕೂಡ ಹಾಕ್ತಾ ಹೋಗ್ತೀನಿ. ಗುರು ಬೀಜ ಮಂತ್ರ ಓಂ ಹೈಂ ಕ್ಲೀಂ ಬೃಹಸ್ಪತಿಯೇ ನಮಃ, ಓಂ ಹೈಂ ಕ್ಲೀಂ ಬೃಹಸ್ಪತಿಯೇ ನಮಃ ಅಂತೇಳಿ ತುಂಬಾ ಸುಲಭವಾಗಿದೆ. ಇದನ್ನ ನೀವು ನೂರ ಎಂಟು ಬಾರಿ ಹೇಳ್ಕೊಳ್ಳಿ, ಅಷ್ಟೇ ಸಾಕು.
ಅದರ ಜೊತೆಯಲ್ಲಿ ಅವತ್ತಿನ ದಿವಸ ನಿಮಗೆ ಆದ್ರೆ ಹಸುವಿಗೆ ನೀವು ಆದಷ್ಟು ಅವಲಕ್ಕಿ ಬೆಲ್ಲವನ್ನು ಕೂಡ ಕೊಡೋದ್ರಿಂದ ನಿಮ್ಮ ಫಲಗಳು ಬೇಗನೆ ಸಿದ್ಧಿ ಆಗ್ತಾ ಹೋಗುತ್ತದೆ. ಅಂದ್ರೆ ತುಂಬಾ ಜನ ಸಂತಾನಾಪೇಕ್ಷೆ ಉಳ್ಳವರಾಗಿರ್ತೀರಿ, ಮದುವೆ ಆಗ್ಬೇಕು ಅಂತ ಅನ್ಕೊಂಡಿರ್ತೀರಿ, ಹಸುವಿಗೆ ನೀವು ಅವಲಕ್ಕಿ ಬೆಲ್ಲವನ್ನು ತಿನ್ಸೋದನ್ನ ಮರಿಬೇಡಿ. ನೋಡಿದ್ರಲ್ಲ, ಸರ್ವಾರ್ಥ ಸಿದ್ಧಿ ಯೋಗ, ಅಮೃತ ಸಿದ್ಧಿ ಯೋಗ, ಸೌಭಾಗ್ಯ ಮತ್ತು ರವಿ ಯೋಗಗಳ ಸಂಯೋಗದಿಂದ ಒಂದು ಹೊಂದಿರುವಂಥ ಒಂದು ಗುರುಪುಷ್ಯಾಮೃತ ಯೋಗದಲ್ಲಿ ನಾವೇನೆಲ್ಲ ಒಂದು ಚಿಕ್ಕ ಪುಟ್ಟ ಪರಿಹಾರ ಮಾಡ್ಕೋಬೋದು ಅಂತ ತಿಳಿಸ್ಕೊಟ್ಟಿದ್ದೇನೆ. ಚಿನ್ನ ಬೆಳ್ಳಿನೇ ತರಬೇಕು ಅಂತೇನಿಲ್ಲ, ನಾವು ಮಾಡ್ಕೊಳ್ಳುವಂಥ ಸಣ್ಣ ಪುಟ್ಟ ಪರಿಹಾರಗಳಿಂದನೂ ಕೂಡ ನಮ್ಮ ಮನೇಲಿ ಯಾವಾಗಲೂ ಕೂಡ ಸುಖ, ಸಂತೋಷ, ಸಮೃದ್ಧಿ ಹೆಚ್ಚಾಗಿರುತ್ತೆ. ಸೊ ನಾನು ಇವತ್ತು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.